ಎಲ್ರಿಗೂ ನಮಸ್ತೆ. ಇವತ್ತು ನಮಗೆ ಅಣಬೆ ಸಿಕ್ಕಿದ್ವು ನಮ್ಮ ತೋಟದಲ್ಲಿ. ಇದು ನೋಡಿ, ನ್ಯಾಚುರಲ್ ಆಗಿರೋ ಅಣಬೆ, ಅಂದರೆ ನೈಸರ್ಗಿಕವಾಗಿ ಸಿಗೋದು. ಭೂಮಿನಲ್ಲಿ ಎಲ್ಲಿ ಫಲವತ್ತತೆ ಇರುತ್ತೆ ಅಲ್ಲಿ ಈ ಅಣಬೆ ಸಿಗುತ್ತೆ. ತುಂಬ ಅಂದರೆ ಕೆಮಿಕಲ್ ಎಲ್ಲೂ ಇರಬಾರ್ದು. ಬೇಲಿ ಇರುತ್ತಲ್ಲ, ಅದ್ರ ಕೆಳಗಡೆ ತುಂಬ ತರಗೆಲ್ಲ ಬಿದ್ದು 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 ಸುಮಾರು ದಿನ ಆಗಿರುತ್ತಲ್ಲ, ಅಲ್ಲಿ ತುಂಬ ಚೆನ್ನಾಗಿ ಫಲವತ್ತತೆ ಆಗಿರೋ ಮಣ್ಣಿರುತ್ತೆ, ಅಲ್ಲಿ ಬಿಡುತ್ತೆ.
ಜೂನಿಂದ ಮತ್ತು ಸೆಪ್ಟೆಂಬರ್ವರೆಗೂ ಮಳೆಗಾಲದಲ್ಲಿ ಸಿಗುತ್ತೆ. ಮಳೆಗಾಲ ಆಗಿ ಒಂದೆರಡು ದಿನ ಆದಮೇಲೆ ಬಿಸಿಲು ಚೆನ್ನಾಗಿ ಹತ್ತಿದಾಗ ಆ ಕಾವಿಗೆ ಈ ಅಣಬೆಗಳು ಎದ್ದೇಳ್ತವೆ.
ಇದು ನೋಡಿ, ಇದು ನಮಗೆ ಸಿಕ್ಕಿರೋದು ಗುಪ್ಪಿಗಿರುತ್ತಲ್ಲ ಆ ಅಣಬೆ, ತುಂಬ ಚೆನ್ನಾಗಿದೆ. ಇದು ವರ್ಷಕ್ಕೆ ಒಂದು ಬಾರಿ ಮಾತ್ರ ಸಿಗುತ್ತೆ ಇದು ಅಣಬೆ. ಇದು ಇದರಲ್ಲೆಲ್ಲ ಬೆಳೀತಾರಲ್ಲ, ಫಾರ್ಮಿಂಗ್ ಮಾಡಿ ಎಲ್ಲ ಬೆಳೀತಾರಲ್ಲ, ಆ ಥರ ಎಲ್ಲ ಇದು ತುಂಬ ಟೇಸ್ಟಿಯಾಗೂ ಇರುತ್ತೆ. ಇದು ನಮಗೆ ಚಿಕ್ಕದಾಗಿ ಮೊಗ್ಗಿದ್ದಾಗೆ ಸಿಕ್ಕಿದೆ. ಅಳ್ಳದ್ರೆ ಸ್ವಲ್ಪ ಸ್ವಲ್ಪ ಇದಾಗ್ಬಿಡುತ್ತೆ. ಇದು ಜಾಸ್ತಿ ಹೊತ್ತು ಕಿತ್ಬಿಟ್ಟು 1-2-3 ಅವರ್ಸು ಅಥವಾ ಹಾಗೆ ಕೀಳ್ದಲೇ ಇದ್ರೂ ಅದು ಸ್ವಲ್ಪ 1-4 ಅವರ್ಸ್ ಆದಮೇಲೆ ಅದು ಹುಳಾಗ್ಬಿಡುತ್ತೆ. ಅದನ್ನು ನೋಡಿ ಕಿತ್ಕೋಬೇಕು ನಮಗೆ.
ಪರಿಸರ ಒಂಥರ ವಿಸ್ಮಯ ಇದ್ದಂಗೆ, ಏನೆಲ್ಲ ಆಗುತ್ತೆ ಪ್ರಕೃತಿಯೊಳಗೆ ಅಲ್ವಾ. ಇದನ್ನು ವೆಜಿಟೇರಿಯನ್ಸ್ ಸಹ ತಿನ್ಬೋದು. ಮತ್ತು ಇದು ವೆಜಿಟೇರಿಯನ್ಸ್ ಎಲ್ಲ ಇದು ನಾನ್ ವೆಜ್ ಥರ ಇರುತ್ತೆ ಆ ಥರ ಅಂತಾರೆ, ಬಟ್ ಅದಲ್ಲ. ಇಲ್ಲಿ ಎಲ್ಲಿ ಫಲವತ್ತತೆ ಇರುತ್ತೆ ಅಲ್ಲಿ ಫಂಗಸ್ ಆಗಿ ಕ್ರಿಯೇಟ್ ಆಗಿ ಅದರಿಂದ ಇದು ನಮಗೆ ಭೂಮಿ ಮೇಲೆ ಎದ್ದೇಳೋದು.
ಈಗ ನೋಡಿ, ಅದರಲ್ಲಿ ಒಂದು ಸಿಂಪಲ್ ಆಗಿರೋ ರೆಸಿಪಿ ನಾನು ಮಾಡ್ತಾಯಿದ್ದೀನಿ. ಇದನ್ನು ಒಂದು 20 ಮಿನಿಟ್ಸು ನೆನಾಕಬೇಕು, ನೀರಲ್ಲಿ ನೆನಾಕ್ಬಿಟ್ಟು ಅದನ್ನು ಮಣ್ಣೆಲ್ಲ ಹೋಗಬೇಕು. ಮಣ್ಣೆಲ್ಲ ಮೇಲೆಲ್ಲ ಮಣ್ಣಿಂದ ಎದ್ದೇಳುತ್ತಲ್ಲ, ಮಣ್ಣೆಲ್ಲ ಕೂತಿರುತ್ತೆ. ಅದನ್ನೆಲ್ಲ ನೀಟಾಗಿ ನಾವು ನೆನಾಕ್ಬಿಟ್ರೆ ಅದು ಮಣ್ಣೆಲ್ಲ ಬಿಟ್ಕೊಳುತ್ತೆ. ಆಮೇಲೆ ಉಜ್ಜಿ ಉಜ್ಜಿ ಸ್ವಲ್ಪ ಕೈಲಿ ತೊಳ್ಕೊಬೇಕು. ಸ್ವಲ್ಪ ಅಂದರೆ ಅಳ್ಳಿರೋ ಆಗುತ್ತೆ ಅಂದರೆ ಅದು ಮಣ್ಣೆಲ್ಲ ಹಿಂದ್ಗಡೆ ಕೆಳಗಡೆ ಇದಿರುತ್ತಲ್ಲ, ಎಸ್ಲಿಗೆಲ್ಲ ಬಿದ್ದಿರುತ್ತೆ, ಆವಾಗ ಮಣ್ಣು ಸಿಕ್ಬಿಡುತ್ತೆ. ಹಂಗಾಗಿ ನೋಡ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಒಂದು 3-4 ಟೈಮ್ಸ್ ತೊಳ್ಕೊಬೇಕು. ನಾನು ತೊಳ್ಕೊಂಡೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಪ್ಯಾನ್ ಇಟ್ಬಿಟ್ಟು, ಏನಿಲ್ಲ, ಸಿಂಪಲ್ ರೆಸಿಪಿ ನಾನು ಆಲ್ರೆಡಿ ಮಾಡಿದ್ದೆ, ಹಂಗಾಗಿ ಆ ಪ್ಯಾನಲ್ಲೆಲ್ಲ ಹಾಗೇ ಇದೆ ನೋಡಿ. ನಾನು ಜಾಸ್ತಿ ಏನು ಹಾಕಲ್ಲ ನೋಡಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಮಶ್ರೂಮ್ನೆಲ್ಲ ತೊಳೆದಿರೋದನ್ನ ಹಾಕಬೇಕು. ಚೆನ್ನಾಗಿ ಸ್ವಲ್ಪ ಬೇಯುತ್ತೆ. ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ ಇದು. ಅಂದರೆ ನಾವು ಸಾಂಬಾರೆಲ್ಲ ಮಾಡ್ತೀವಿ, ಸಾಂಬಾರು ಮಾಡಿದ್ವಿ, ಮತ್ತು ಬಿರಿಯಾನಿ ಮಾಡ್ಬೋದು, ಕಬಾಬು ಸಹ ಮಾಡ್ಬೋದು. ಮಾಮೂಲಿ ಹೇಗೆ ನಮಗೆ
ಹೊರಗಡೆ ಸಿಗುತ್ತೆ ಅದೇ ರೀತಿ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಇದೊಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದನ್ನು ಯಾರೂ ಟ್ರೈ ಮಾಡಿರಲ್ಲ, ಟ್ರೈ ಮಾಡಿ.
ನಾವಿಲ್ಲಿ ಸಿಂಪಲಾಗಿ ಎರಡು, ಇದು ಮುಂಚೆನೇ ಸಿಕ್ಬಿಟ್ಟಿದ್ದು ನಮಗೆ, ಒಂದು 2-3 ದಿನ, 2-3 ದಿನ ಸಿಕ್ಕಿದ್ದು ನಮಗೆ. ಸಾಂಬಾರು ಮಾಡಿ ಬೇಜಾರಾಗಿತ್ತು ತಿಂದು. ಹಂಗಾಗಿ ಇದೊಂದು ಸುಮ್ಮನೆ ಸ್ನ್ಯಾಕ್ಸ್ ಟಿಪ್ಪು, ಏನೂ ಇಲ್ಲ, ಏನು ಜಾಸ್ತಿ ಖರ್ಚಿಲ್ಲ. ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು, ಬೇಕಂದರೆ ಅರಶಿನ ಪುಡಿ, ಖಾರದ ಪುಡಿ ಹಾಕ್ಕೋಬೋದು, ನಿಮ್ಮ ಆಪ್ಷನಲ್ ಅದು. ಈಗ ನೋಡಿ, ನಾನು ಅದನ್ನು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಸ್ವಲ್ಪ ನಾವು ಆವಾಗಲೇ ಫ್ರೆಶ್ ಇದ್ದಂಗ್ಲೇ ತಂದು ತೊಳ್ಕೊಂಡು ಮಾಡಿದ್ರೆ ನೀರು ಜಾಸ್ತಿ ಬಿಡಲ್ಲ. ನಾನು ತುಂಬ ಹೊತ್ತು ಬಿಟ್ಟಿದ್ದೆ ನೀರಲ್ಲಿ, ಅಂದರೆ ಹಾಳಾಗಬಾರ್ದು, ನಂಗೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ, ಇಲ್ಲಾಂದರೆ ಹುಳಾಗ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಹಂಗಾಗಿ ಅದಕ್ಕೆ ನೀರು ಬಿಟ್ಕೊಂಡಿತ್ತು. ಈಗ ನೀರು ಹಿಂಗಿದೆ ನೋಡಿ. ನೀರು ಹಿಂಗಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಕುದಿಸ್ಕೋಬೇಕು. ಆಮೇಲೆ ನಿಮಗೆ ಬೇಕು ಅಂದರೆ ಖಾರದ ಪುಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. Simple recipe ಇದು. ರೆಸಿಪಿನ ಬಂಗಾಳ ಆ ಕಡೆ ಸೈಡ್ ಮಾಡ್ತಾರೆ ಅವರು. ನಮ್ಮ ಮನೆಯವ್ರ ಫ್ರೆಂಡು ಹೇಳಿದ್ರು, ಈ ಥರ ಮಾಡಿ ನೋಡಿ, ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಅಂತ. ಇದನ್ನು ರೈಸ್ ಜೊತೆನೂ ತಿನ್ಬೋದು, ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದೊಂದು ಸಲ ಟ್ರೈ ಮಾಡಿ. ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.